ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
September 10 ಎಲ್ಲಾ ಸಮಸ್ಯೆಗಳಿಗೆ ಆತ್ಮಹತ್ಯೆ ಒಂದೇ ಪರಿಹಾರವಲ್ಲ. sai prakash ನಿರ್ದೇಶನದ 105ನೇ ಚಿತ್ರ. ಜೀವನದಲ್ಲಿ ಎದುರಾಗುವಂತಹ ಹಲವಾರು ಸಮಸ್ಯೆಗಳಿಗೆ ಆತ್ಮಹತ್ಯೆ ಒಂದೇ ಪರಿಹಾರವಲ್ಲ ಎಂಬ ಉತ್ತಮ ಸಂದೇಶವನ್ನ ಇಟ್ಕೊಂಡು ಶತ ಸಿನಿಮಾಗಳ ಸರದಾರ om sai prakash ಅವರು September 10 ಎಂಬ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಶ್ರೀದೇವಿ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಶ್ರೀಮತಿ ರಾಜಮ್ಮ sai prakash ಅವರು ನಿರ್ಮಾಣ ಮಾಡಿರುವ ಈ ಚಿತ್ರದ ಟೀಸರ್ ಬಿಡುಗಡೆ ಸಮಾರಂಭ ಇತ್ತೀಚೆಗೆ ನಡೆಯಿತು. ಈ ಚಿತ್ರಕ್ಕೆ ಬೆನ್ನೆಲುಬಾಗಿ ನಿಂತಿರುವ ಕೋವಿಡ್ ಸಮಯದಲ್ಲಿ ಲಕ್ಷಾಂತರ ಜನರಿಗೆ ಸಹಾಯ ಮಾಡಿದ ಡಾಕ್ಟರ್ ಎಸ್ ರಾಜು ರವರು ಈ ಚಿತ್ರದ ಕಂಟೆಂಟ್ ಆಧರಿಸಿ ಮಾಡಿರುವ ತುಣುಕುಗಳು ಹಾಗೂ ಮೇಕಿಂಗ್ ವಿಡಿಯೋ ಟೀಸರ್ಗೆ ಚಾಲನೆಯನ್ನ ನೀಡಿದ್ರು.
ಮುಖ್ಯವಾಗಿ ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ, ಈ ರೈಲ್ವೆ ಸ್ಟೇಷನ್ಗೆ ಹೋದ್ರೂ, ಬಸ್ ಸ್ಟ್ಯಾಂಡ್ಗೆ ಹೋದ್ರೂ, ಅಣ್ಣ ನಿಮ್ಮ ಪಿಕ್ಚರ್ಸ್ ನೋಡಿ ನಾವು ಮೇಲೆ ಬಂದಿದ್ವಿ, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ನೀವು, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳೋರನ್ನ ತುಂಬ ಜನ ನಾನು ನೋಡಿದ್ದೀನಿ. ನಾನು 7.5 ಕೋಟಿ ಜನದಲ್ಲಿ 1% ನನ್ನ ಹೆಸರಿಗೋಸ್ಕರ ಸಿನಿಮಾ ಬಂದ್ರೂ ಈ ಸಿನಿಮಾ ಸಕ್ಸಸ್ ಅಂತ ನಾನು ನಂಬಿಕೊಂಡಿದ್ದೀನಿ. ನಾನು sai prakashಗೆ ಒಂದು ಅಭಿಮಾನ ಇದೆ, sai prakashನ ಇಷ್ಟಪಡುವಂಥ ಜನ ಕರ್ನಾಟಕದಲ್ಲಿದ್ದಾರೆ. ಇಷ್ಟು ವರ್ಷ ಅವರನ್ನ ನಾನು ಸಾಕಿದ್ದಾರೆ, ಅವರ ಅಭಿಮಾನದಿಂದಾನೇ ನಾನು 105 ಚಿತ್ರ ಮಾಡೋಕ್ಕೆ ಅವಕಾಶ ಸಿಕ್ತು. ಈ 105ನೇ ಚಿತ್ರನೂ ಅಭಿಮಾನ ದೇವತೆಗಳು ಸಕ್ಸಸ್ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ಮೂರನೇ ಸ್ಟೆಪ್ ನಾನು ತಗೊಂಡು ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಮನೆಯವ್ರು ಹೇಳ್ತಾರೆ, ಸಿನಿಮಾ ಮಾಡದೆ ಕಷ್ಟ, ಸಿನಿಮಾ ಮಾಡಿದ್ರಿ, ಸಿನಿಮಾ ಹೆಂಗೆ ರಿಲೀಸ್ ಮಾಡ್ತೀರಿ ನೀವು, ಯಾವ ರೀತಿ ಸಕ್ಸಸ್ ಮಾಡ್ತೀರಿ ಅಂತ ಹೇಳಿದೆ ನಾನು. ಇಲ್ಲ, ನಮ್ಮ ಹಿಂದೆ ಶಕ್ತಿ ಇದೆ, ಸಾಯಿ ಶಕ್ತಿ ಇದೆ, ತಪ್ಪದೇ ಸಾಯಿಬಾಬಾ ನಮ್ಮ ಸಿನಿಮಾ ಸಕ್ಸಸ್ ಮಾಡಿಕೊಡ್ತಾರೆ, ಧೈರ್ಯವಾಗಿರೋಂಥ ಮಿಸ್ಸಸ್ನ ಒಪ್ಪಿಸಿ ಈ ಪಿಕ್ಚರು ರಿಲೀಸ್ ಮಾಡೋಕ್ಕೆ ಇಷ್ಟಪಟ್ಟಿದ್ದೀನಿ.
ಫ್ಯಾಮಿಲಿ ಯಾವುದೇ ಒಂದು ವಿಷಯ ತೊಗೊಂಡ್ರೂ ಕೂಡ ವಾರಕ್ಕೆ ಒಂದು ಸಾರಿ ಆದ್ರೂ ಆಚೆ ಕಡೆ ಹೋಗ್ಬೇಕು, ಮಕ್ಳನ್ನ ಕರ್ಕೊಂಡೋಗಿ ತಿಂಡಿ ತಿನ್ನಿಸ್ಕೊಂಡು ಒಂದು ಸಿನಿಮಾ ನೋಡ್ಕೊಂಬರ್ಬೇಕು ಅಂತ ಕೇಳ್ತಾ ಇರ್ತಾರೆ. ಯಾರಾದರೂ ಪಕ್ಕದ ಮನೆಯವರು ಸಿನಿಮಾ ವಿಷಯ ಕೇಳಿದಾಗ, ರೀ ಇಂಥ ಸಿನಿಮಾ ತುಂಬ ಚೆನ್ನಾಗಿದೆ ರೀ, ಫ್ಯಾಮಿಲಿ ಸೆಂಟಿಮೆಂಟು, ಆ ಸಿನಿಮಾ ನೋಡಿರಿ ಅಂತ ಹೇಳಿರ್ತಾರೆ. ಆ ಥರ ಡೈರೆಕ್ಟ್ರು ನಮ್ಮ ಡೈರೆಕ್ಟ್ರು ಅವರು. ನಾನು ಸುಮಾರು ಅವರ 105 ಸಿನಿಮಾದಲ್ಲಿ ಅತಿ ಹೆಚ್ಚು ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ. ಭಾಳ ಅದ್ಭುತವಾಗಿರುತ್ತೆ. ನನ್ನ ಅವರ ಕಾಂಬಿನೇಷನ್ನು ಸುಮಾರು ಒಂದು 100ರಲ್ಲಿ ಒಂದು 30% 30 ಸಿನಿಮಾಗಳು ನಾನೇ ಕ್ಯಾಮ್ರಾಮ್ಯಾನು, ಅವನ ಮೆಚ್ಚಿನ ಕ್ಯಾಮ್ರಾಮ್ಯಾನ್ ನಾನು. ಇದು.
ಡಾಕ್ಟರ್ ರಾಜು ಅವರು ಭಾಳ ಕೂಲಂಕುಷವಾಗಿ ಎಲ್ಲ ಪಾಯಿಂಟನ್ನು ಇಟ್ಟು ಮಾತಾಡಿದ್ದಾರೆ. ಆಮೇಲೆ ನಿರೂಪಕಿಯವರು ಎಲ್ಲವನ್ನೂ ಹೇಳಿದ್ದಾರೆ. ಸಿನಿಮಾ ಉದ್ದೇಶ, ಸಿನಿಮಾ ಯಾತಕ್ಕೋಸ್ಕರ ಮಾಡಿದ್ದಾರೆ, ಯಾತಕ್ಕೆ ತಡ ಆಗಿದೆ, ಎಲ್ಲವನ್ನೂ ತಿಳಿಸಿದ್ದಾರೆ. ನಾನು ಕೂಡ ಪಾತ್ರವಹಿಸಿದ್ದೀನಿ.
ನಿರ್ದೇಶಕರು ನಮ್ಮ ಆತ್ಮೀಯ ಶ್ರೀ sai prakash ಅವರು, ಅವರ ಎಲ್ಲ ಚಿತ್ರದಲ್ಲೂ ಎಲ್ಲಾದರೂ ಒಂದು ಕಡೆ ರಮೇಶ್ ಭಟ್ ಇರಬೇಕು ಅನ್ನೋ ಒಂದು ಅಭಿಮಾನ ಇಟ್ಟಿದ್ದಾರೆ. ಕೌಟುಂಬಿಕ ಕಥೆನೂ ಇದೆ ಇದರಲ್ಲಿ. ಸಿನಿಮಾ ಅದೇ ಇದೆ ಅಂತ ಇಲ್ಲ, ಕಥೆಯ ಜೊತೆಯಲ್ಲಿ ಸಂದೇಶವನ್ನು ಕೊಡುವಂಥ ವಿಷಯಗಳು ಇದರಲ್ಲಿದೆ.
ನಾವು ನೋಡಿದಾಗೆ ಅವರು ಸ್ಟಾರ್ ನಿರ್ದೇಶಕರು. ಅವ್ರ ಸಿನಿಮಾದಲ್ಲಿ ನಾನು 2-3 ಸಿನಿಮಾಗಳನ್ನು ಮಾಡಿದ್ದೆ. ಮಧ್ಯದಲ್ಲಿ ಒಂದೆರಡು ಸಿನಿಮಾಗಳನ್ನ ಮಾಡೋಕ್ಕೆ ಕರೆದಾಗ ನನಗೆ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ, ಮಾಡೋಕ್ಕಾಗಿರಲಿಲ್ಲ ಆ ಸಂದರ್ಭದಲ್ಲಿ. ಈ ಸಿನಿಮಾದ ಕಥೆಯನ್ನು ಹೇಳಿದಾಗ ನನಗೆ ನಿಜವಾಗ್ಲೂ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಆ ಕಥೆಯಲ್ಲಿ ಆ ಸಾರಾಂಶ ಮತ್ತು ಬದುಕಿನಲ್ಲಿ ಒಂದು ಗುರಿ ಇರ್ತಕ್ಕಂಥ ಒಂದು ಅಂಶ ಇತ್ತು. ಹಾಗಾಗಿ ನಾನು ಜಾಸ್ತಿ ಮಾತಾಡೋದಕ್ಕಿಂತ ಈಗಾಗಲೇ ರಮೇಶ್ ಭಟ್ಜಿ ಮಾತಾಡಿದ್ದಾರೆ, ಮತ್ತು ಡಾಕ್ಟರ್ ರಾಜು ಅವ್ರು ಮಾತಾಡಿದ್ದಾರೆ, ನಿರ್ದೇಶಕರು ಮಾತಾಡಿದ್ದಾರೆ, ಎಲ್ಲ ಸಾರಾಂಶ ಇಷ್ಟೇ. ಶಿವಕುಮಾರ್ ಅವ್ರು ಮಾತಾಡಿದ್ದಾರೆ. ನಿಮ್ಮ ಬಗ್ಗೆ ಹೇಳಲಿಲ್ಲ ಅಂದರೆ ಹೇಗೆ ಹೇಳ್ತೀನಿ.
ಇಲ್ಲಿ ಸಡನ್ನಾಗಿ ಒಂದು ಜ್ಞಾಪಕ ಬಂದಿದ್ದು, ಸರ್ ಕೇಳಿದೆ, ಸರ್ ಇದೊಂದು 99ನೇ ಚಿತ್ರ ಅಂತ ಕೇಳಿದೆ. ಇಲ್ಲ, 105ನೇ ಚಿತ್ರ ಅಂದರು. ಸಚಿನ್ ತೆಂಡೂಲ್ಕರ್ ಅವರಾಗಲಿ, ವಿರಾಟ್ ಕೊಹ್ಲಿ ಅವರಾಗಲಿ, 99 ರನ್ ನೋಡಿದಾಗ ಇನ್ನೊಂದು ರನ್ ಹೊಡಿಬೇಕು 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 ಅಂತ ಅಲ್ಲೇ ನಮ್ಮ ಕೇಂದ್ರೀಕೃತವಾಗೈತೆ ನಮ್ಮ ನೋಟ. 100 ಆದ ತಕ್ಷಣ ನಮಗೆ ನಾವು ಗೊತ್ತಿಲ್ಲ, ಚಪ್ಪಾಳೆ ಹೊಡಿತೀವಿ, ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ. ಆದರೆ ಇಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಕನ್ನಡ ನಿರ್ದೇಶಕರಾಗಿ ಸುಮಾರು 40 ವರ್ಷಗಳು ನಮ್ಮ ಕನ್ನಡಿಗರಾಗಿರ್ತಕ್ಕಂಥ sai prakash ಅವರು 105 ಚಿತ್ರಗಳನ್ನು ಮಾಡಿದ್ದಾರೆ ಅಂತಂದರೆ ನಿಜಕ್ಕೂ ನನಗೆ ಬಹಳ ಸಂತೋಷ ಆಗುತ್ತೆ, ಹೆಮ್ಮೆ ಆಗುತ್ತೆ.
sai prakash ಅವರ ಚಿತ್ರಗಳು ಇಡೀ ಕುಟುಂಬ ಕೂತ್ಕೊಂಡು ನೋಡುವಂಥ ಚಿತ್ರಗಳೇ. ಅದರಲ್ಲಿ ಮನರಂಜನೆ, ಭಾವನೆಗಳು, ಎಮೋಷನ್ಸು, ಸೆಂಟಿಮೆಂಟ್ಸು ಎಲ್ಲ ಇರುತ್ತೆ. ವಿಶೇಷವಾದ ಒಂದು ಸಂದೇಶನೂ ಇರುತ್ತೆ. ಆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಚಿತ್ರದಲ್ಲಿ ಆತ್ಮಹತ್ಯೆ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಡೋದ್ರ ಮುಖಾಂತರ ಇನ್ನು ಮುಂದೆ ಡಾಕ್ಟರ್ ರಾಜು ಅವರು ಹೇಳಿದ ಹಾಗೆ ಈ ಚಿತ್ರದಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋ ನಿರ್ಧಾರ ತಗೊಂಡಿರೋರು ಕೂಡ ಅದನ್ನು ಬೇಡ ಅಂತ ತೀರ್ಮಾನ ಮಾಡಿ ಬದುಕುವಾಗ ಆಗಲಿ ಅಂತ ನಾವೆಲ್ಲರೂ ಆಶಿಸ್ಬೇಕಾಗತ್ತೆ.
ಸಮಾಜಕ್ಕೆ ಒಳ್ಳೇದಾಗೋದಾದರೆ, ಯಾರೋ ಒಬ್ಬರು ಪ್ರಾಣ ಉಳಿಸ್ಬೇಕು ಅಂತಿದ್ರೆ, ವೈದ್ಯನಾಗಿ ನಾನು ಯಾವತ್ತೂ ಅಷ್ಟೇ, ಜೀವನದಲ್ಲಿ ಅಳ್ಕೋದು ಬೇಕಾಗಿಲ್ಲ, ಅಂಜೋದು ಬೇಕಾಗಿಲ್ಲ. ಲಕ್ಷಾಂತರ ಜೀವಗಳಲ್ಲಿ ಮನುಷ್ಯನ ಜೀವನ ಒಂದು ಭಾಳ ಜೀವನ, ಅದು ಶ್ರೇಷ್ಠವಾದ ಜೀವನ ಅಂತ ನಮ್ಮ ಪುರಂದರದಾಸರು ಹೇಳ್ಬಿಟ್ಟಿದ್ದಾರೆ. ಇಂತಹ ಒಂದು ಕತೆ ಇಟ್ಕೊಂಡಾಗಿರಲಿ ಅಥವಾ ಮುಂದೆ sai prakash ಅವರು ಒಂದು ಒಳ್ಳೆಯ ಚಿತ್ರಗಳನ್ನ ಮಾಡ್ತೀವಿ ಅಂದರೆ ಸಮಾಜಕ್ಕೊಂದು ಮೆಸೇಜ್ ಹೋಗಬೇಕು, ಅದರಿಂದ ಯಾರೋ ಒಬ್ರಿಗೆ ಒಳ್ಳೇದಾಗಬೇಕು. ಇದರಲ್ಲಿ ಹಣ ಮಾಡಬೇಕು ಅಂತ ಒಂದು ಉದ್ದೇಶ ಖಂಡಿತ ಇಲ್ಲ, ಯಾಕೆಂದರೆ ಅದ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ತಾ ಇಲ್ಲ.
ಕರೋನಾ ಕಾಲದಲ್ಲಿ ನಮ್ಮ ರಾಜು ಅವರು, ಡಾಕ್ಟರ್ ರಾಜು ಅವರು, ನಾವು ಸುಮಾರು ಹೆಲ್ತ್ ಕ್ಯಾಂಪ್ಗಳೆಲ್ಲ ಭಾಗಿಯಾಗ್ತೀವಿ ಲಯನ್ಸ್ ಕ್ಲಬ್ಬಿಂದ. ಹಾಗೆ ರಾಜು ಅವರು ಕೂಡ ಥ್ರೂ ನಮ್ಮ ಡೊಂಬರ ಕೃಷ್ಣ ಅವರ ಕಡೆಯಿಂದ ಹಲವಾರು ಕಲಾವಿದರಿಗೆ ಸಹಾಯ ಮಾಡಿರೋದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ. ಬರೀ ಕೊರೋನಾ ಕಾಲದಲ್ಲ, ಕೊರೋನಾ ಆದಮೇಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಚಿತ್ರರಂಗದ ಜೊತೆ ಬಂದಿರೋದಕ್ಕೆ ರಾಜು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
When I approached Sri Sai Prakash Garu to realize my dream of making a film on suicide prevention, he has immediately accepted. I am grateful to you, sir. Thank you so much for converting my dream into reality.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.